ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 15 ಮತ್ತು 16ನೇ ಶತಮಾನದಲ್ಲಿ ಹುಟ್ಟಿ ಆವತ್ತು ಜಾತಿಯ ಸಾಮರಸ್ಯವನ್ನು ಮೇಲು ಕೀಳಿನ ಬಗ್ಗೆ ಬರೆದು ಅದರ ಬಗ್ಗೆ ಭಜನೆಗಳು ಮಾಡಿ ಶ್ರೀಕೃಷ್ಣನ ಅತಿ ಪ್ರಮುಖ ಭಕ್ತನಾಗಿದ್ದಂಥ ಕನಕದಾಸರು ಜನ್ಮ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ, ವರ್ಷ ಆಚರಿಸ್ತೀವಿ. ಆದರೆ ನಮ್ಮಲ್ಲಿ ಅವರ ಜೀವನದ ತತ್ವಗಳನ್ನು ನಾವು ಎಷ್ಟು ಅಳವಡಿಸ್ಕೊಂಡಿದ್ದೀವಿ, ಅದ್ರ ಬಗ್ಗೆ ನಾವು ಯಾವತ್ತಾದರೂ ಯೋಚನೆ ಮಾಡಿದ್ದೀವಾ? ಇಲ್ಲ. ಯಾಕೆ ಅಂದರೆ ಇವತ್ತು ನಾವು ಅದೇ ಹಳೆ ಪದ್ಧತಿಯಲ್ಲೇ ಇದ್ದೀವಿ, ಅದೇ ಮನಸ್ಥಿತಿಯಲ್ಲೇ ಇವತ್ತು ನಾವು ಕಾಲ ಕಳೀತಾ ಇದ್ದೀವಿ. ಕಾರಣ ಏನು? ನಮ್ಮ ಮನಸ್ಥಿತಿ ಬದಲಾಗಲಿಲ್ಲ. ಅವರ ಕೀರ್ತನೆಗಳನ್ನು ಕೇಳಿದ್ದೀವಿ, ಅವರ ಪದಗಳನ್ನು ಕೇಳಿದ್ದೀವಿ, ಅವರ ಹಾಡುಗಳನ್ನು ಸಂಗೀತದಲ್ಲಿ ಕೇಳಿದ್ದೀವಿ ಅಷ್ಟೇ. ಆದರೆ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿಲ್ಲ. ಕುಲ ಕುಲವೆಂದು ಒಡೆದಾಡದಿರಿ, ನಿನ್ನ ಕುಲದ ನೆಲೆ ಏನಾದರೂ ಬಲ್ಲೀರಾ ಅಂತ ಅವತ್ತು ಅವನು ಕೇಳಿದ್ದು ಯಾರು? ಕನಕದಾಸರು. ಆದರೆ ಇವತ್ತು ನಾವು ಕುಲ ಕುಲ ಜಾತಿ ಕುಲ ಅದ್ರ ಬಗ್ಗೆ ಹೊಡೆದಾಡ್ತಾ ಇದ್ದೀವಿ ಹೊರತು ಆ ಜಾತಿಯವರು ಹಾಗೆ ಈ ಜಾತಿಯವರು ಹೀಗೆ, ಒಂದು ಜಾತಿಗೆ ಒಂದು ಇವರು ಕನಕದಾಸರನ್ನ ಕುರುಬರಿಗೆ ಮೀಸಲಿಟ್ಬಿಟ್ರು, ಪುರಂದರದಾಸರನ್ನ ಬರೀ ಬ್ರಾಹ್ಮಣರಿಗೆ ಮೀಸಲಿಟ್ರು. ಇದೇ ತರ ಆಯ್ತು. ಇಬ್ಬರು ಸಮಾನತೆಯನ್ನು ಸಾರಿದ್ರು, ಆದ್ರೆ ಆ ಸಮಾನತೆ ನಮ್ಮ ಜನರ ಮನಸ್ಥಿತಿಯಲ್ಲಿ ಬಂದಿಲ್ಲ. ಕೊನೆಗೆ ಅವರಿಗೆ ಶ್ರೀಕೃಷ್ಣನ ದರ್ಶನ ಮಾಡೋಕೆ ಹೋದಾಗ ಅವಮಾನ ಆಗಿ ಅವ್ರು ನಿದಾದಾಗ ಅಲ್ಲಿ ಕೃಷ್ಣನ ಬಗ್ಗೆ ಹಾಡೇಳಿ ಕೃಷ್ಣನೇ ಅವ್ರ ಭಕ್ತಿಗೆ ತಿರುಗಿದ್ದಾನೆ ಅನ್ನೋದು ಕುರುಹುಗಳು ಇವತ್ತು ನಮಗೆ ಶ್ರೀಕೃಷ್ಣ ಮಠದಲ್ಲಿ ಕಾಣಿಸ್ತಾ ಇದೆ. ಇವತ್ತು ಕನಕನ ಕಿಂಡಿ ಅಂತ ಇದೆ, ಅದರಿಂದನೇ ನಾವು ದರ್ಶನ ಮಾಡುವಂತ ಪರಿಸ್ಥಿತಿ ಬಂದಿದೆ. ಯಾಕೆಂದ್ರೆ ಕನಕದಾಸರ ಭಕ್ತಿ ಅಷ್ಟು ಅಮೂಲ್ಯವಾಗಿತ್ತು, ಅವರ ಭಕ್ತಿ ಅಷ್ಟು ದೃಢವಾಗಿತ್ತು. ಆದರೆ ಅವರು ಯಾವತ್ತೂ ಎಲ್ಲೂ ಅಹಂಕಾರದಿಂದ ಹೇಳ್ಕೊಂಡಿಲ್ಲ. ತಾನು ತನ್ನನ್ನು ತೊರೆದು ಜೀವಿಸಬಹುದೇ ಅಂತ ಹೇಳಿ ತಾನು ತನ್ನ ಅಹಂಕಾರವನ್ನೇ ತ್ಯಜಿಸಿ ಬರೀ ಕೃಷ್ಣನಿಗಾಗಿ ಬದುಕಿದ್ದು ಕನಕದಾಸರ ಮೇರು ವ್ಯಕ್ತಿತ್ವಕ್ಕೆ ಇದು. ಆದರೆ ಅಂಥ ಭಕ್ತಿ ಹಾಗೂ ಅಂಥ ಭಕ್ತಿ ಪಂಥದ ಸಂತನ ಯಾವ ಮಾತುಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಡೋದಿಲ್ಲ ಅನ್ನೋದೇ ದುರಂತದ ಸಂಗತಿ. ಯಾಕೆ ಅಂದ್ರೆ ಇವತ್ತು ನಾವು ಜಾತಿ ಜಾತಿಗಾಗಿ ಹೊಡೆದಾಡ್ತೀವಿ, ಒಂದು ಕುಲ ಕುಲ ಕುಲಕ್ಕಾಗಿ ಹೊಡೆದಾಡ್ತೀವಿ, ಒಂದು ಜಾತಿ ಬಿಟ್ಟು ಇನ್ನೊಂದು ಜಾತಿ ಹೆಣ್ಣು ಮದುವೆ ಆದ್ರೆ ಅದಕ್ಕಾಗಿ ಕೊಲೆಗಳೇ ಮಾಡಿ ಬಿಡ್ತಾರೆ. ಈ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೇವೆ. ಇನ್ನು ಶ್ರೀಕೃಷ್ಣ ಮಠದಲ್ಲಿ ಆವತ್ತು ಕೃಷ್ಣನ ಭಕ್ತಿಗಾಗಿ ತಿರುಗಿದ್ರು, ಇವತ್ತು ಕೃಷ್ಣ ಮಠದಲ್ಲಿರುವಂತ ಜನರ ಮನಸ್ಥಿತಿ ಬದಲಾಗಿದೆ ಕೇಳಿದ್ರೆ ಖಂಡಿತ ಇಲ್ಲ. ನಾನು ಶ್ರೀಕೃಷ್ಣನ ಭಕ್ತನಾಗಿ ಹೇಳ್ತಾ ಇದ್ದೀನಿ, ಇಲ್ಲ. ಇವತ್ತು ಅಲ್ಲಿ ಪಂಕ್ತಿ ಭೇದ ಇದೆ. ಬ್ರಾಹ್ಮಣರಿಗೆ ಸಪರೇಟ್ ಕೆಳಗಡೆ ಊಟ ಮಾಡ್ತಾರೆ, ಮಾಮೂಲಿ ಅವರಿಗೆ ಮೇಲ್ಗಡೆ ಊಟ ಮಾಡ್ತಾರೆ. ಅದ್ರ ಬದಲು ಎಲ್ಲರಿಗೂ ಒಂದೇ ಕಡೆ ಊಟ ಮಾಡಬಹುದಲ್ಲ. ಇದ್ರ ಬಗ್ಗೆ ಮಾತಾಡಿದ ತಕ್ಷಣ ನಾವು ಹಿಂದೂ ವಿರೋಧಿಗಳಾಗಿ ಎಲ್ಲರಿಗೂ ಮಾಲ್ಪಡಿಸ್ತೀವಿ ಹಿಂದೂ ಧರ್ಮದ ಬಗ್ಗೆ. ಹಿಂದೂ ಧರ್ಮನ ನಿಜವಾಗೂ ಆಚರಣೆ ಮಾಡುವಂಥವ್ರು ಯಾರು ಅಂದ್ರೆ ಬರೀ ಬ್ರಾಹ್ಮಣರು ಮಾತ್ರ ಅಲ್ಲ, ಈ ಬೇರೆ ಇವರಲ್ಲ, ಬೇರೆ ನಿಜವಾದ ಬೇರೆ ಧರ್ಮದವರು, ಬೇರೆ ಜಾತಿಯವರು, ಅಂದ್ರೆ ಏನು ಒಂದು ಮನಸ್ಥಿತಿಯಲ್ಲಿ, ಒಂದು ಮೇಲ್ವರ್ಗದ ಮನಸ್ಥಿತಿಯಲ್ಲಿ ಕೀಳು ಜಾತಿ ಅವರು ಇದಲ್ಲ, ಬ್ರಾಹ್ಮಣರಲ್ಲ, ಶ್ರೇಷ್ಠ ಅಲ್ಲ ಅನ್ನೋದಿತ್ತಲ್ಲ, ಅವರೇ ಅತಿ ಹೆಚ್ಚು ಭಕ್ತಿನ ಇದು ಮಾಡಿದ್ದು. ಕನಕದಾಸರು ಅದಕ್ಕೆ ಭಕ್ತಿ ಪಂಥದಲ್ಲಿ ಮೇರು ಇದರಲ್ಲಿ ನಿಂತ್ಕೊಂತಾರೆ. ಯಾಕಂದ್ರೆ ಅವರು ಬೇರೆ ಜಾತಿಯಲ್ಲಾಗಿದ್ರಿಂದ ಅವರಿಗೆ ಕೃಷ್ಣ ಒಲ್ದಿದ್ದು. ಅದನ್ನ ಇನ್ನೂ ಅರ್ಥ ಮಾಡ್ಕೊಳ್ದೇನೆ ಇವತ್ತು ಪಂಕ್ತಿ ಭೇದ ಮಾಡ್ತಾರೆ. ಒಂದೇ ಇದರಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದಲ್ಲ, ಒಂದೇ ಕಡೆಯಲ್ಲಿ ಎಲ್ಲರೂ ಕೂತ್ಕೊಂಡು ಬ್ರಾಹ್ಮಣರು ಇದನ್ನೆಲ್ಲ ಕೂತ್ಕೊಂಡು ಊಟ ಮಾಡಿದ ತಕ್ಷಣ ಏನಾಗತ್ತೆ? ಅವರಿಗೆ ಮೇಲ್ಗಡೆ ಕೆಳಗಡೆ ಯಾಕೆ ಮಾಡಬೇಕು? ಇದ್ರ ಬಗ್ಗೆ ನಂದು ಯಾವಾಗೂ ಆಕ್ಷೇಪಣೆ ಇದೆ. ಇದಕ್ಕೆ ಯಾರೇ ಭಕ್ತಾದಿಗಳು ಏನೇ ಹೇಳಿ, ಬ್ರಾಹ್ಮಣರು ಶ್ರೇಷ್ಠ, ಅವ್ರು ಮೊದಲೇ ಊಟ ಮಾಡ್ಬೇಕು, ಯಾವ ಕಾನೂನು ಇಲ್ಲ, ಯಾವ ಶಾಸ್ತ್ರದಲ್ಲೂ ಬರದೇ ಇಲ್ಲ. ಯಾವ ಶಾಸ್ತ್ರದಲ್ಲಿ ಬ್ರಾಹ್ಮಣರು ಮೊದಲು ಊಟ ಮಾಡ್ಬೇಕು ಅದು ಬರ್ದವ್ರು ಯಾರು? ಬ್ರಾಹ್ಮಣರೇ. ದೇವರಿಗೆ ನೈವೇದ್ಯ ಮಾತ್ರ ಮೊದಲು ಕೊಡ್ಬೇಕನ್ನೋದು ಇದೆ ಹೊರತು ಬ್ರಾಹ್ಮಣರೇ ಮೊದಲು ಊಟ ಮಾಡ್ಬೇಕು ಅಂತಿಲ್ಲ. ಬ್ರಾಹ್ಮಣರು ನಮ್ಮ ಜೊತೆನೆ ಊಟ ಮಾಡಿದ್ರೆ ಆವಾಗ ನಾವು ಪಂಕ್ತಿ ಭೇದ ಮಾಡುವುದಿಲ್ಲ ಇತ್ತು. ಇವತ್ತು ಬುದ್ಧಿಜೀವಿಗಳು ಬ್ರಾಹ್ಮಣರು ಆಚರಿಸೋದು ಮಾತ್ರ ಹಿಂದೂ ಧರ್ಮ ಅನ್ಕೊಂಡಿದ್ದಾರೆ ಹೊರತು ಬೇರೆಯವರು ನಾವು ಯಾರು ಆಚರಿಸೋದು ಹಿಂದೂ ಧರ್ಮ ಅಂತ ಹೇಳುವುದಿಲ್ಲ. ಯಾಕೆಂದ್ರೆ ಇವ್ರು ಮಾಡಿರೋ ಮಿಸ್ಟೇಕ್. ಬ್ರಾಹ್ಮಣರ ಏನ್ ಬ್ರಾಹ್ಮಣರು ಅಂದ್ರೆ ಎಲ್ಲ ಬ್ರಾಹ್ಮಣರು ಅಲ್ಲ, ಕೆಲವ್ರ ಮನೆಯಲ್ಲಿ ಊಟಕ್ಕೆ ಬಿಡ್ತಾರೆ. ಆದ್ರೂ ಇವತ್ತು ಎಷ್ಟೋ ಜನ ಬ್ರಾಹ್ಮಣರ ಮನೆಯಲ್ಲಿ ಬೇರೆಯವ್ರು ಹೋಗಿ, ನಾನು ಎಷ್ಟೋ ಜನ ಬ್ರಾಹ್ಮಣರ ಮನೆಯಲ್ಲಿ ಊಟನೇ ಮಾಡೋದಿಲ್ಲ. ಯಾಕಂದ್ರೆ ಊಟ ಮಾಡಿದ್ರು ಅವರಲ್ಲಿ ಸಗಣಿ ಹಾಕಿ ಕ್ಲೀನ್ ಮಾಡೋದು, ಏನ್ ಅಸಹ್ಯವಾಗಿ ಏನು ಕ್ಲೀನ್ ಮಾಡೋದು ಅದೆಲ್ಲ ಮಾಡ್ತಾರೆ. ಲಾಟನ ಸಪರೇಟ್ ಆಗಿ ಎತ್ತಿಟ್ಟಿರ್ತಾರೆ ಬೇರೆ ಬೇರೆ ಜಾತಿಯವರಿಗೆ, ಅವ್ರ ಜಾತಿಯವರಿಗೆ ಮಾತ್ರ, ಬ್ರಾಹ್ಮಣರಿಗೆ ಮಾತ್ರ ಸಪರೇಟ್ ಆಗಿ ಮಾಡ್ತಾರೆ. ಅದನ್ನೆಲ್ಲ ನೋಡಿದ್ರಿಂದ ನಾನು ಇವಾಗ ಬ್ರಾಹ್ಮಣರ ಮನೆಯಲ್ಲಿ ಹೋದ್ರೆ ಊಟನೇ ಮಾಡೋದಿಲ್ಲ. ನಾವು ಹೋದ್ರೆ ನಾವೇ ಲೋಟ ತೊಳೆದು ಕೊಟ್ಟು ಬರಬೇಕು, ಎಲ್ಲ ವಿಶೇಷ ಲೋಟ ಆದ್ರೂ ತೊಳೆದು ಕೊಟ್ಟು ಬರೋಣ, ಆದ್ರೆ ಅದನ್ನು ಸಪ್ರೇಟ್ ಆಗಿರೋದು, ಅದನ್ನು ಸಪ್ರೇಟ್ ಆಗಿ ಮಾಡೋದು, ಆ ಜಾಗದಲ್ಲಿ ಕೂತಿರೋ ಜಾಗಕ್ಕೆ ಸಗಣಿ ಹಾಕಿ ಕ್ಲೀನ್ ಮಾಡೋದು, ಇವೆಲ್ಲ ಸಮಂಜಸ ಅಲ್ಲ. ಯಾಕೆಂದ್ರೆ ನಾವು ಹಿಂದೂಗಳೇ ಅನ್ನುವಂಥ ಮನಸ್ಥಿತಿಯಿಂದ ಅವರು ದೂರ ಆಗಿರೋದ್ರಿಂದನೇ ಇವತ್ತು ಹಿಂದೂ ಧರ್ಮದ ಬಗ್ಗೆ ಅಪಪ್ರಚಾರಗಳು ಜಾಸ್ತಿ ಆಗ್ತಾ ಇರೋದು, ಅದ್ರ ಬಗ್ಗೆ ಹೋರಾಟಗಳು ಜಾಸ್ತಿ ಆಗಿದೆ. ಹಿಂದೂ ಧರ್ಮನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಇವರ ಮನಸ್ಥಿತಿಯಿಂದ. ಅವತ್ತು ಕನಕದಾಸರು ಅದನ್ನು ಮಾಡಲಿಲ್ಲ, ಬರೀ ಕೃಷ್ಣ ಒಬ್ಬನೇ, ಅವನಿಗೆ ಯಾವ ಜಾತಿ ಭೇದನೂ ಇಲ್ಲ ಕೃಷ್ಣನಿಗೆ. ಅವನು ಯಾವ ಜಾತಿ ಯಾವ ಕುಲಕ್ಕೆ ಸೇರಿದ್ದಾನೆ, ಅವನು ಬ್ರಾಹ್ಮಣರಂತೇಳಿ ಯಾರು ಪ್ರೂವ್ ಮಾಡ್ಲಿಕ್ಕಾಗತ್ತೆ? ಅವನು ಗೋಪಿಯ ಸ್ತ್ರೀ, ಅವನು ಕ್ಷತ್ರಿಯ, ಮೂಲದಲ್ಲಿ ಹೋದರೆ ಕ್ಷತ್ರಿಯ. ಅವನು ಬೆಳೆದಿದ್ದೆಲ್ಲಿ? ಗೋಕುಲದಲ್ಲಿ. ಅಂದ್ರೆ ದನನ ಮೇಯಿಸ್ತಾ ಇದ್ದ, ಅಂದ್ರೆ ಅವನಿಗೆ ಗೋಪಾಲ ಆಯ್ತು, ಯಾದವ ಆಯ್ತು. ಅವನು ಹೇಗೆ ಬ್ರಾಹ್ಮಣ ಆದ? ಹೇಗೆ ಪೂಜೆ ಮಾಡ್ತಾರೆ? ದೇವರನ್ನೋ ಕಾರಣಕ್ಕೆ. ಹೌದು, ದೇವರನ್ನೋ ಕಾರಣಕ್ಕೆ ಬ್ರಾಹ್ಮಣರು ಪೂಜೆ ಮಾಡಬೇಕು, ಹೌದು. ಅದೇ ತರ ಪ್ರತಿಯೊಬ್ಬರಿಗೂ ಶಾಸ್ತ್ರ ಸಂಪ್ರದಾಯನ ಪ್ರತಿ ಜಾತಿಯವರಿಗೂ ಹೇಳ್ಕೊಟ್ಟಿದ್ರೆ ಬ್ರಾಹ್ಮಣರು ಆವಾಗ ಗ್ರೇಟ್ ಆಗಿ ಹೋಗ್ತಾ ಇದ್ರು. ಆ ಕೆಲಸ ಅವತ್ತು ಮಾಡಿದ್ದು ಯಾರು ಅಂದ್ರೆ ಪುರಂದರದಾಸರು ಮಾಡಿದ್ದಾರೆ. ಅದ್ರ ಜೊತೆಗೆ ಕನಕದಾಸರು ಅತಿ ದೊಡ್ಡದಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರ ಪದದಲ್ಲಿ ಹಾಗೂ ಇದರಲ್ಲಿ ಅರ್ಥ ಆಗುವಂತ ಇದು ಮಾಡಿದ್ರು. ಆದ್ರೆ ಆ ಮಹಾನುಭಾವನ ಇವತ್ತು ನಾವು ಜಯಂತಿಯಾಗಿ ಆಚರಿಸ್ತೀವಿ ಹೊರತು ಅವನ್ನ ಯಾವ ರಾಜಕಾರಣಿಗಳಾಗಿರ್ಬೋದು, ಯಾವ ವ್ಯಕ್ತಿಗಳಾಗಿರ್ಬೋದು, ಸಾಮಾನ್ಯ ಜನ ಆಗಿರ್ಬೋದು, ಯಾರು ಪಾಲನೆ ಮಾಡುವುದಿಲ್ಲ. ಕನಕನ ಕಿಂಡಿ ಅಂತ ನಾವು ನೋಡ್ತೀವಿ ಅಷ್ಟೇ. ಆ ಕನಕನ ಕಿಂಡಿ ಯಾಕಾಯ್ತು ಅನ್ನೋದನ್ನು ನಾವು ಯೋಚನೆ ಮಾಡೋದೇ ಇಲ್ಲ. ನಾವು ಮರ್ತೇ ಬಿಟ್ಟಿದ್ದೀವಿ. ಯಾಕೆ ಮರ್ತು ಬಿಟ್ಟಿದ್ದೀವಿ? ನಮ್ಮ ಅತಿಯಾದ ಮರುತನ. ಅದರಿಂದನೇ ನಾವು ಇವತ್ತು ನಮ್ಮ ಸಂಸ್ಕೃತಿ ಎಲ್ಲದನ್ನೂ ಮರ್ತು ಬಿಟ್ಟಿದ್ದೀವಿ. ಒಂದು ಜಾತಿಗೆ ಸೀಮಿತ ಆಗಿದೆ ಹಿಂದೂ ಧರ್ಮ ಅಂದ್ರೆ. ಹಿಂದೂ ಧರ್ಮ ಅಂದ್ರೆ ಅವ್ರಿಗೆ ಮೇಲ್ವರ್ಗದವರಿಗೆ ಮಾತ್ರ ಸೀಮಿತ ಆಗೋ ತರ ಇವತ್ತು ಇದಾಗಿದೆ. ಹಣ ಇದ್ದವನಿಗೆ ಮಾತ್ರ ಹಿಂದೂ ಧರ್ಮ ಅನ್ನೋ ತರ ಆಗಿದೆ. ಅವರಿಗೆ ಪ್ರತ್ಯೇಕವಾದ ಇದು ದೇವಸ್ಥಾನದಲ್ಲಿ, ಮಠಗಳಲ್ಲಿ ಎಲ್ಲ ಕಡೆನೂ ಮಾಡ್ತಾ ಇದ್ರು. ಹೌದು, ಪ್ರತಿಯೊಬ್ಬ ಭಕ್ತನೂ 50 ರೂಪಾಯಿ 100 ರೂಪಾಯಿ ಹಾಕೋದ್ರಿಂದನೇ ಆಗುತ್ತೆ. ಯಾರೋ ಒಬ್ಬ ಲಕ್ಷಗಟ್ಟಲೆ ಕೊಡ್ಬೋದು, ಆದ್ರೆ ಅವನಿಗೆ ವಿಶೇಷ ಅಧಿಕಾರ, ಅದು ವಿಶೇಷ ಇದನ್ನ ಕೊಡ್ಲಿ, ತೊಂದರೆ ಇಲ್ಲ. ಆದ್ರೆ ಊಟ ಇದರಲ್ಲೆಲ್ಲ ಪಂಕ್ತಿ ಭೇದಗಳು ಹಾಗೂ ಸಪರೇಟ್ ಆಗಿ ಮಾಡೋದು ಅವೆಲ್ಲ ನಮ್ಮ ಉಡುಪಿ ದಕ್ಷಿಣ ಕನ್ನಡದಲ್ಲಿ ಅತಿ ಹೆಚ್ಚು ನಡೀತಾ ಇದೆ. ಬ್ರಾಹ್ಮಣರಿಗೆ ಸಪರೇಟ್ ಆಗಿ ಪಂಕ್ತಿ ಮಾಡ್ತಾರೆ. ಅಲ್ಲಿ ನಾನು ಯಾವುದೋ ಒಂದು ಫಂಕ್ಷನಿಗೆ ಹೋಗಿದಾಗ ಉಡುಪಿಯಲ್ಲಿ ನಾಗದೇವರ ಫಂಕ್ಷನ್, ಅಲ್ಲಿ ಹೋದಾಗ ನಾನು ಮಿಸ್ಟೇಕ್ ಆಗಿ ಒಂದು ಇದಕ್ಕೆ ಹೋದೆ. ಅಲ್ಲಿ ಹೋದ ತಕ್ಷಣನೇ ಅವ್ರು ನನ್ನ ಮೇಲೂ ಕೆಳಗೆ ನೋಡಿದ್ರು. ಯಾಕೆಂದ್ರೆ ನಾನು ಮಾಮೂಲಿ ಪ್ಯಾಂಟು ಶರ್ಟ್ ಹಾಕಿದ್ದೆ, ಪೈಜಾಮ ತರ ಹಾಕಿದ್ದೆ, ನಂತರ ಅವರೆಲ್ಲ ಪಂಚೆ ಉಟ್ಕೊಂಡು ನನ್ಗೆ ಏನ್ ಕಪ್ಪ ಇವ್ರು ಈ ತರ ನೋಡ್ತಾರ ಅಂತ ಹೇಳಿ. ಆಮೇಲೆ ಕೇಳಿದ್ರು, ಇಲ್ಲಿ ಬ್ರಾಹ್ಮಣರಿಗೆ ಮಾತ್ರ ಊಟ ಅಂತೇಳಿ. ಯಾಕೆ ಬ್ರಾಹ್ಮಣರು ನಮ್ಗೆ ಊಟ ಮಾಡೋಲ್ಲ ಅಂತ ಕೇಳಿದ್ರೆ, ಇಲ್ಲ ಹಾಗೆಲ್ಲ ಇಲ್ಲ. ಮತ್ತೆ ನಾನು ಅಲ್ಲಿ ಜಾಸ್ತಿ ಮಾತಾಡಿ ಗಲಾಟೆ ಆಗೋದು ಬೇಡ ಅಂತ ಸುಮ್ಮನೆ ಬಂದು ನಾವು ನಮ್ಮ ಫ್ರೆಂಡ್ ಹೋಗಿ. ಅವರು ಆವಾಗ ಆ ಥರ ಮನಸ್ಥಿತಿ ಇದ್ದಾಗ ಹಿಂದೂ ಧರ್ಮಕ್ಕೆ ಅಪಪ್ರಚಾರ ಮಾಡದೇ ಇದ್ರೆ ಏನಾಗೋದು, ಮಾಡದೆ ಏನಾಗ್ತಾರೆ? ಯಾರನ್ನೇ ಆಗ್ಲಿ ಅವಮಾನ ಮಾಡುವಂಥದ್ದು ಇಂಥದ್ದು ಹಿಂದೂ ಧರ್ಮದಲ್ಲಿ ಅದು ಬ್ರಾಹ್ಮಣರ ಮೇಲ್ಜಾತಿಯವರು ನಮಗೆ ದಾರಿ ತೋರಿಸುವಂಥವ್ರು. ಬ್ರಾಹ್ಮಣ ಅಂದ್ರೆ ಯಾರು? ನಿಜವಾಗಿ ಅವನು ಎಲ್ಲದನ್ನು ಬಿಟ್ಟು ಸಮಾಜಕ್ಕೆ ಒಳ್ಳೆಯದನ್ನು ಬಯಸುವಂತಾನೆ ಬ್ರಾಹ್ಮಣ. ಅವನು ದೇವರನ್ನ ಸಮಾನ ಅಂತ ಹೇಳಿ ಹಿಂದಿನವರು ಮಾಡಿದ್ದು. ಆದ್ರೆ ಇವತ್ತು ಬ್ರಾಹ್ಮಣನು ಜಾತಿಗೆ ಸೀಮಿತ ಆಗಿ ಹೋಗಿದೆ. ಬ್ರಾಹ್ಮಣ ಅನ್ನೋರು ಬೇರೆ ಜೊತೆ ಕೂತ್ಕೊಂಡು ಊಟ ಮಾಡಬಾರ್ದು ಅನ್ನೋ ತರ ಬಂದಿದೆ. ಅವ್ರ ಶಾಸ್ತ್ರಗಳು, ಅವ್ರು ಊಟ ಮಾಡುವಂಥದ್ದು ಪದ್ಧತಿಗಳು ತುಂಬಾ ಚೆನ್ನಾಗಿದೆ, ವೈಜ್ಞಾನಿಕವಾಗಿ ಅದು ಪ್ರೂವ್ ಆಗಿದೆ. ಆ ಪದ್ಧತಿಗಳು ಪ್ರತಿಯೊಬ್ಬರಿಗೂ ಹೇಳ್ಕೊಡ್ಲಿ ಅಲ್ಲ, ಈ ತರ ಮಾಡಿ ಈ ತರ ಊಟ ಮಾಡಿ ಅಂತ ಹೇಳ್ಕೊಡ್ಬೋದಲ್ಲ. ಪ್ರತಿಯೊಬ್ಬರು ಹಿಂದೂಗಳೇ ಅಲ್ವಾ? ಜಾತಿ ಬೇರೆ ಆದ್ರೇನು, ಹಿಂದೂ ಅಲ್ಲ ನಾವು. ಆ ಮನಸ್ಥಿತಿ ಇರಬೇಕು. ಆದ್ರೆ ಕನಕದಾಸರ ವಿಷಯದಲ್ಲಿ ನಾನು ಅವರು ವಿಷಯಕ್ಕೆ ಮಾತಾಡ್ತಾ ಇದ್ದಿದ್ದೆ ಹೇಗೆ, ಕನಕದಾಸರು ಏನನ್ನೆಲ್ಲ ಸಾರಿದ್ರು ಅವ್ರ ಭಜನೆಯಲ್ಲಿ. ಮೇಲು ಕೀಳನ್ನ ನೋಡಬಾರ್ದು, ಮೇಲು ಕೀಳು ಅಲ್ಲ, ಕೃಷ್ಣನೊಬ್ಬನೇ ಶಾಶ್ವತ ಅನ್ನೋದನ್ನು ಎಷ್ಟು ಸಾರಿ ಸಾರಿ ಅವರು ಕೀರ್ತನೆಗಳನ್ನು ಹೇಳಿದ್ದಾರೆ, ಎಷ್ಟು ಸಾರಿ ಹೇಳಿದ್ದಾರೆ ಅವರು ಅವರ ಭಜನೆಗಳಲ್ಲಿ. ಇವತ್ತು ನಾವು ಭಜನೆಗಳು ಮಾಡ್ತೀವಿ, ಕೆಲವು ಕಡೆಯಲ್ಲಿ ಅವ್ರ ಭಜನೆಗಳನ್ನೇ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅವ್ರ ಭಜನೆಯಲ್ಲಿ ಇವರಿಗೆ ಏಟು ಬೀಳುತ್ತೆ, ಅವ್ರು ಈ ಕುಲ ಕುಲ ಎಂದು ಒಡೆದಾಡದಿರು ಮನುಷ್ಯ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿ ಅದ್ರ ಬಗ್ಗೆ ಭಜನೆ ಮಾಡೋದನ್ನೇ ಬಿಟ್ಟಿದ್ದಾರೆ. ಕೀರ್ತನೆಗಳೇ ಬರೀ ಪುರಂದರದಾಸರದ್ದು ಇವ್ರದ್ದು ಮಾತ್ರ ಮಾಡ್ತಾ ಇದ್ದಾರೆ. ಅದರಲ್ಲೂ ಪುರಂದರದಾಸರಲ್ಲೂ ಅವರು ಎಷ್ಟೋ ಈ ಬ್ರಾಹ್ಮಣರುಗಳಿಗೆ ಯಾರು ಈ ಅತಿಯಾದ ಮಡಿ ಮಡಿ ಅಂತ ಹೇಳ್ತಾ ಇದ್ರೆ ಮಡಿ ಅಂತ ಭಜನೆಗಳ ಕೀರ್ತನೆಯಲ್ಲಿ ಹಾಡೋದೇ ಇಲ್ಲ. ಯಾಕೆಂದ್ರೆ ಅವಮಾನ ಆಗುತ್ತೆ ಬ್ರಾಹ್ಮಣರಿಗೆ ಅಂತ ಹೇಳಿ.
ಯಾಕೆ ಅದು ಹಾಗಲ್ಲ, ಅವ್ರು ಪ್ರತಿಯೊಬ್ರು ಇದು ಮಾಡಬೇಕು. ದೇವರು ಒಬ್ಬನೇ ಶಾಶ್ವತ, ಅವನಿಗೆ ಯಾವ ಜಾತಿ ಭೇದ ಮತ ತಂತ ಯಾವುದೇ ಇಲ್ಲ. ಅವನು ಬರೀ ಒಲಿಯೋದು ಭಕ್ತಿಗೆ ಮಾತ್ರ ಅನ್ನೋದನ್ನೇ ಸಾರಿದಂಥ ಮಹಾನುಭಾವ ಕನಕದಾಸರು. ಅವ್ರನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ನಾನು ಖಂಡಿತ ಟ್ರೈ ಮಾಡ್ತಾನೇ ಇದ್ದೀನಿ. ಪಂಕ್ತಿ ಭೇದಗಳು, ಜಾತಿ ಭೇದಗಳು ಇದನ್ನೆಲ್ಲ ಮರೆತು ನಾವೆಲ್ಲರೂ ಒಂದಾಗಿ ಬದುಕೋದನ್ನ ಇದು ಮಾಡಿದ್ರೆ ಆವಾಗ ನಾವು ನೆಮ್ಮದಿಯಾಗಿ ಬದುಕಬಹುದು. ಇಲ್ಲಾಂದ್ರೆ ನಮ್ಮ ಜೀವನದಲ್ಲಿ ಈ ಒದ್ದಾಟಗಳು ಇವು ಎಲ್ಲವೂ ಇರ್ತವೆ. ಕೃಷ್ಣ ಯಾವತ್ತೂ ನಮ್ಗೆ ಒಲಿಯುವುದಿಲ್ಲ. ಕೃಷ್ಣ ಯಾವತ್ತು ಕೃಷ್ಣನ ಬೇಕಾಬಿಟ್ಟು ಒಂದು ಪೂಜೆ ಮಾಡಬಹುದೇ ಹೊರತು ಕೃಷ್ಣ ಒಲಿಯುವುದಿಲ್ಲ. ಕೃಷ್ಣನ ಹೆಸರಲ್ಲಿ ಹಣ ಮಾಡಬಹುದೇ ಹೊರತು ಕೃಷ್ಣ ಒಲಿಯುವುದಿಲ್ಲ. ಕನಕದಾಸರು ಹಣ ಮಾಡಿಲ್ಲ, ಆದ್ರೆ ಅವರಿಗೆ ಕೃಷ್ಣ ಸಿಕ್ಕದ, ಆತ್ಮತೃಪ್ತಿ ಆಯ್ತು ಅವರಿಗೆ. ಆ ಆತ್ಮತೃಪ್ತಿ ಬೇಕಾಗಿದೆ ನಮಗೆ ಭಕ್ತಿಯಲ್ಲಿ. ನಮಗೆ ಭಕ್ತಿಯಲ್ಲಿ ಹಣ ಮಾಡೋದು, ಬಿಸ್ನೆಸ್ ಮಾಡೋದು, ಅದರಿಂದ ಹಣ ಮಾಡೋದು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟುವಂಥದ್ದು, ಕೃಷ್ಣನ ಹೆಸರು ಹೇಳ್ಕೊಂಡು ಅದೆಲ್ಲ ನಮಗೆ ಬೇಕಾಗಿರೋದು. ನಿಜವಾದ ಕೃಷ್ಣ ಬೇಕಾಗಿದೆ. ಆ ಕೃಷ್ಣನ ಹುಡ್ಕೋಣ. ಯಾಕಂದ್ರೆ ಕನಕದಾಸರ ದಾರಿಯಲ್ಲಿ ನಾವು ನಡೆಯೋಣ. ಅವ್ರನ್ನ ಪ್ರತಿ ವರ್ಷ ಅಲ್ಲ, ಪ್ರತಿ ದಿನನೂ ನಾನು ನೆನೆಸ್ಕೊಂತಾನೆ ಇರ್ತೀನಿ. ನಾನು ಪ್ರತಿದಿನ ಭಜನೆ ಮಾಡುವಾಗ ಅವ್ರ ಕೀರ್ತನೆ ಒಂದ್ ಅಥವಾ ಎರಡು ಹಾಡಿ ಹಾಡ್ತೀನಿ. ಯಾಕೆಂದ್ರೆ ನನ್ನಲ್ಲಿ ಪುರಂದರದಾಸರು, ಕನಕದಾಸರದ್ದು ಎಲ್ಲರದು ಭಜನೆಗಳಿದ್ದಾವೆ, ಪ್ರತಿಯೊಬ್ಬರದ್ದು ಹಾಡ್ತೀನಿ. ಅದು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.